ಶ್ರೀ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೂ ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ಚಿನ್ನದ ಅಂಗಡಿಗಳಲ್ಲಿ ವ್ಯಾಪಾರ ಜೋರಾಗಿರಲಿ, ಹೆಂಗಳೆಯರ ಮೊಗದಲ್ಲಿ ಚಿನ್ನದಂತಹ ನಗು ಎಂದೆಂದೂ ಹೊಳಿತಾ ಇರಲಿ ಅಂತ ಹಾರೈಸ್ತಾ ಅಕ್ಷಯ ತೃತೀಯದ ಮಹತ್ವದ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ. ಪ್ರತಿ ವರ್ಷ ವೈಶಾಖ ಶುಕ್ಲ ಪಕ್ಷದ ಮೂರನೇ ದಿನದಂದು ಈ ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತೆ. ಈ ವರ್ಷ ಅಂದರೆ ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಹತ್ತರಂದು ಶುಕ್ರವಾರ ಅಕ್ಷಯ ತೃತೀಯ ಶುಭ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಹದಿನೇಳಕ್ಕೆ ಪ್ರಾರಂಭವಾಗಿ ಮೇ ಹನ್ನೊಂದರಂದು ಬೆಳಗಿನ ಜಾವ ಎರಡು ಐವತ್ತಕ್ಕೆ ಮುಕ್ತಾಯವಾಗುತ್ತೆ. ಮೇ ಹತ್ತರಂದು ಮುಂಜಾನೆ ನಾಲ್ಕು ಮೂವತ್ತರ ನಂತರ ಮಂಗಳ ಸ್ನಾನವನ್ನು ಮಾಡಿ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ತುಪ್ಪದ ದೀಪಗಳನ್ನು ಬೆಳಗಿಸಿ. ಈ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣು ಚಾಲೀಸವನ್ನು ಶ್ರವಣ ಮಾಡಿದ ಬಳಿಕ ಯಾವುದೇ ಶುಭ ಕಾರ್ಯ ಅಥವಾ ಹೊಸ ಉದ್ಯಮಗಳನ್ನು ಆರಂಭಿಸಬಹುದಾಗಿದೆ. ವೀಕ್ಷಕರೇ, ರಾಹುಕಾಲ, ಮಂಗಳವಾರ, ಶನಿವಾರ ಇದ್ಯಾವುದನ್ನು ನೋಡೋ ಅಗತ್ಯವಿಲ್ಲದ ಮೂರುವರೆ ದಿನಗಳ ಮುಹೂರ್ತದಲ್ಲಿ ಈ ಅಕ್ಷಯ ತೃತೀಯ ಕೂಡ ಒಂದು. ಇದನ್ನು ಚೂರು ಬಿಡಿಸಿ ನೋಡೋದಾದರೆ ಯುಗಾದಿಯ ಪ್ರತಿಪದ, ವಿಜಯದಶಮಿ, ಅಕ್ಷಯ ತೃತೀಯ ಹಾಗೂ ದೀಪಾವಳಿಯ ಪಾಡ್ಯದ ಅರ್ಧ ದಿನ, ಈ ಮೂರುವರೆ ದಿನ ವಿಶೇಷ ಮುಹೂರ್ತಗಳನ್ನು ಹೊಂದಿವೆ. ಈ ಮೊದಲೇ ನಾವು ಹೇಳಿದ ಹಾಗೆ ಆ ಆ ದಿನ ವಾರ ಇತ್ಯಾದಿಗಳು ಶುಭವಾಗಿವೆಯೇ ಇಲ್ಲವೇ ಅಂತ ಏನನ್ನು ನೋಡ್ದೇನೆ ಗೃಹ ಪ್ರವೇಶ ಹಾಗೂ ಇನ್ನೂ ಮುಂತಾದ ಎಲ್ಲ ಬಗೆಯ ಶುಭ ಕಾರ್ಯಗಳನ್ನು ಮಾಡಿಕೊಳ್ಬಹುದು. ಅಗಣಿತ ಪುಣ್ಯ ಫಲಗಳನ್ನು ನೀಡೋ ಈ ಅಕ್ಷಯ ತೃತೀಯದಂದೇ ಶ್ರೀಕೃಷ್ಣನು ತನ್ನ ಸಹಪಾಠಿ ಆತ್ಮೀಯ ಗೆಳೆಯ ಕುಚೇಲನಿಂದ ಅವಲಕ್ಕಿಯನ್ನು ಪಡೆದು ಆತನಿಗೆ ಸಕಲ ಸಂಪತ್ತುಗಳನ್ನು ದಯಪಾಲಿಸಿದ ಸುದಿನ. ಪಾಂಡವರಿಗೆ ಸೂರ್ಯ ಭಗವಾನರು ಅಕ್ಷಯ ಪಾತ್ರೆ ನೀಡಿದ್ದು ಕೂಡ ಇದೇ ದಿನ ಅಂತ ಹೇಳಲಾಗತ್ತೆ. ಇನ್ನು ಪುರಾಣ ಮತ್ತು ಇತಿಹಾಸಗಳ ಪ್ರಕಾರ ಅಕ್ಷಯ ತೃತೀಯ ದಿನದಂದು ನಾಲ್ಕು ಯುಗಗಳಲ್ಲಿ ಎರಡನೇ ಯುಗವಾದ ತ್ರೇತಾಯುಗವು ಪ್ರಾರಂಭವಾಯಿತು ಅಂತ ಹೇಳಲಾಗತ್ತೆ. ಶ್ರೀಮನ್ ನಾರಾಯಣನ ಆರನೇ ಅವತಾರವಾದ ಪರಶುರಾಮರು ಅಕ್ಷಯ ತೃತೀಯದಂದೇ ಜನಿಸಿದರು. ಹೀಗಾಗಿ ಆ ದಿನ ಪರಶುರಾಮರ ಜನ್ಮದಿನವನ್ನು ಆಚರಿಸಲಾಗುತ್ತೆ. ಇನ್ನು ಮುಂದುವರೆದು ಹೇಳೋದಾದರೆ ಅಕ್ಷಯ ತೃತೀಯದಂದು ಸಂಪತ್ತಿನ ದೇವತೆಯಾದ ಕುಬೇರನು ಭಗವಾನ್ ಈಶ್ವರ ಮತ್ತು ಬ್ರಹ್ಮನಿಂದ ಆಶೀರ್ವಾದವನ್ನು ಪಡೆದು ಅಲಕಾಪುರಿ ಹೆಸರಿನ ರಾಜ್ಯವನ್ನು ಸ್ವಾಧೀನಪಡಿಸಿಕೊಂಡ. ಹೀಗಾಗಿ ಈ ದಿನ ಕುಬೇರನ ಹೆಸರಿನಲ್ಲಿ ಚಿನ್ನದ ಆಭರಣಗಳು ಮತ್ತು ಆಸ್ತಿಯನ್ನು ಖರೀದಿಸುವುದರಿಂದ ಅತ್ಯಂತ ಮಂಗಳಕರವಾಗುತ್ತೆ ಅಂತ ಹೇಳಲಾಗತ್ತೆ. ಉತ್ತರ ಭಾರತದಲ್ಲಿ ಅಖಾತೀಜ್ ಅಂತ ಕರೆಯಲ್ಪಡೋ ಈ ಅಕ್ಷಯ ತೃತೀಯದಂದು ಯಾವುದೇ ವಸ್ತುಗಳನ್ನು ಖರೀದಿಸುವುದರಿಂದ ಶುಭ ಉಂಟಾಗುತ್ತೆ ಅಥವಾ ಯಾವುದೇ ಹೊಸ ಹೊಸ ಉದ್ಯಮಗಳನ್ನು ಪ್ರಾರಂಭಿಸುವುದರಿಂದ ಯಶಸ್ವಿಯಾಗತ್ತೆ ಅನ್ನೋ ನಂಬಿಕೆ ಇದೆ. ಯಾಕೆಂದರೆ ಈ ದಿನ ಅದೃಷ್ಟ, ಯಶಸ್ಸು ಮತ್ತು ಲಾಭವನ್ನು ತಂದುಕೊಡುತ್ತೆ. ಇನ್ನು ನಮ್ಮಿಂದ ಚಿನ್ನ ಬೆಳ್ಳಿಯನ್ನು ಖರೀದಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನೋರು ಕೂಡ ಏನೂ ಯೋಚನೆ ಮಾಡಬೇಕಾಗಿಲ್ಲ. ಈ ದಿನ ಇಪ್ಪತ್ತೇಳು ಕೆಂಪು ಗುಲಗಂಜಿಗಳನ್ನು ಕೊಂಡು ತಂದು ಮನೆಯಲ್ಲಿಟ್ಟು ನಿಮ್ಮ ದೇವರ ಗೂಡಿನಲ್ಲಿಟ್ಟು ಪೂಜಿಸಿ. ಇದರಿಂದ ಮುಂದಿನ ವರ್ಷದೊಳಗೆ ಅಪರಂಜಿ ಚಿನ್ನವನ್ನು ಖರೀದಿಸುವಷ್ಟು ಶಕ್ತಿ ನಿಮಗೆ ಸಿಗಲಿದೆ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಇದನ್ನು ಮಾಡಿ. ನಂತರ ಆಗೋ ಚಮತ್ಕಾರ ನಿಮ್ಮ ಅನುಭವಕ್ಕೇ ಬರಲುತ್ತೆ. ಇನ್ನು ಈ ಇಪ್ಪತ್ತೇಳು ಕೆಂಪು ಗುಲಗಂಜಿಗಳನ್ನು ಒಂದು ಹಳದಿಯ ವಸ್ತ್ರದಲ್ಲಿ ಇಟ್ಟು ಗಂಟ ಗಂಟನ್ನು ಕಟ್ಟಿ ನಿಮ್ಮ ದೇವರ ಗೂಡಿನಲ್ಲಿ ಇಡಿ. ಇನ್ನು ವೀಕ್ಷಕರೇ, ಈ ದಿನದಂದು ಹೊಸ ವ್ಯಾಪಾರ ಉದ್ಯಮಗಳು ಮತ್ತು ಗೃಹ ಇತ್ಯಾದಿ ನಿರ್ಮಾಣ ಕಾರ್ಯಗಳನ್ನು ಕೂಡ ಪ್ರಾರಂಭಿಸಬಹುದಾಗಿದೆ. ಅಲ್ಲದೆ ಉದ್ಯಮಿಗಳು ಮುಂದಿನ ಆರ್ಥಿಕ ವರ್ಷಕ್ಕೆ ಹೊಸ ಆಡಿಟ್ ಪುಸ್ತಕವನ್ನು ಪ್ರಾರಂಭಿಸುವ ಮೊದಲು ಗಣೇಶ ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ಈ ದಿನ ಅಕ್ಕಿ ಮೊದಲಾದ ದವಸ ಧಾನ್ಯಗಳನ್ನು ಕೂಡ ಖರೀದಿಸಬಹುದು ಮತ್ತು ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡಬಹುದು ಅಥವಾ ಯಾವುದೇ ರೀತಿಯ ಹೊಸ ವಸ್ತುಗಳು ಅಥವಾ ಪಾತ್ರೆಗಳನ್ನು ಕೂಡ ಖರೀದಿಸಬಹುದು. ನಿಮ್ಮಿಷ್ಟದ ದೇವಸ್ಥಾನಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಭೇಟಿಯನ್ನು ನೀಡಬಹುದು. ಅಥವಾ ನಮಗೆ ಎಲ್ಲವೂ ಇದೆ, ನಮಗೆ ಇನ್ನೇನೂ ಬೇಡ ಅನ್ನೋರು ಬಡವರಿಗೆ ಅನ್ನದಾನವನ್ನು ಮಾಡಬಹುದು, ವಿಶೇಷ ಕೊಡುಗೆಗಳನ್ನು ನೀಡಬಹುದು ಅಥವಾ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಸಹಾಯವನ್ನು ಮಾಡೋದು ಕೂಡ ಈ ದಿನ ಅತ್ಯಂತ ಪ್ರಶಸ್ತವಾಗಿದೆ, ಶುಭಕರವಾಗಿದೆ. ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲ ಒಳ್ಳೆಯದಾಗಲಿ. ಅಕ್ಷಯ ತೃತೀಯ ಪ್ರತಿಯೊಬ್ಬರಿಗೂ ಶುಭವನ್ನು ತರಲಿ ಅಂತ ಹಾರೈಸ್ತಾ ಧನ್ಯವಾದಗಳು.